ಪರ್ದೇತು ಶೋಕ್ ತೋಜುಂಡು. ಓ ಡೇ ಎಂಗೊಲ್ ರಾತ್ರಿ ಬೈದಿನಿ.
Hello guys, welcome back to my YouTube channel. ಯಾನೇನೆ ಮೂಜನೇ ದಿನ ತಾನೇ ನವರಾತ್ರಿ ಗೊಂಡಾತೆ ಕಟೀಲ್ ಟೆಂಪಲ್ಗ್ ಬೈದೆನ್. ಸೊ ಆತದಾಲ ರಶ್ ಇತ್ತುಜಿ. ಎಂಕುಲು ಎನ್ನದಿತ್ತ ಮಸ್ತ್ ರಶ್ ಇಪ್ಪುಂಡು, ಆಂಡ ರಶ್ ಇತ್ತುಜಿ. ಸೊ ದೇವಸ್ಥಾನ ಗುಡಿತುಲಾಯಿ ಪೋದು ಬೊಕ್ಕ ವನಸುಗು ಪೋಯ. ಎಂಕುಲು ಮಸ್ತ್ ರಶ್ ಇಪ್ಪುಂದು ಎನ್ನುದಿತ್ತ, ಬಟ್ ರಶ್ ಇತ್ತುಜಿ. ಅಂಚಾದ್ ಎಡ್ಡೆ ಆಂಡ್, ಬೇಗ ಪೋದು ಬತ್ತ ಮಾತ್ರ ಎಂಕುಲು.
ಇಲ್ಲಡು ಕುಲ್ದು ರಶ್ ಉಂಡು ರಶ್ ಉಂಡು ಪನ್ಪಿನೇರ್ದು ಇದು ಬತ್ತು ನನಗೆ ಗೊತ್ತಾಪಿನ ರಶ್ ಹೆಜ್ಜೆ ಯಾರಂತ ಯಾನೆ ಇನ್ನು ಏತ್ನ ಮುಜಿನ ದಿನ ಅದೇ. ಯಾ ಗೋಯ್ಸ್ ತುಡುಕ್ ತುಡುಕ್ ಆಣೆಂಗಲ್ಲ ಬಂಟ ದಾಂಡನ ಪೋಪಿನ ಇಲ್ಲ. ಬಾಯ್. ಮಹಾಲಕ್ಷ್ಮಿ ನಡೆ ಪೋಯ. ಹಾಯ್, ಹುಷಾರಿಲ್ಲ. ಬಾಯ್ ಬಾಯ್. ಗಾಯ್ಸ್, ಎಂಕುಲು ಮಹಾಲಕ್ಷ್ಮಿ ನಡೆ ಬತ್ತ. ಯಾ ಹೊರದು ಹೆಂಗ್ ಬೇಕ ಗೊತ್ತಾಯ್ತು. ಮಹಾಲಕ್ಷ್ಮಿ, ಮಹಾಲಕ್ಷ್ಮಿ ಕತ್ತಲೆಡು ತೋಜ.
ತೋಜುವಲ್ ದಾದ ಗೊತ್ತುಂಡ? ಫ್ಲಾಶ್ ಲೈಟ್ ಪಾಡ್ ಹತ್ತು ದಾದ ಗೊತ್ತುಂಡ ಈ.
ಎನ್ನ ಒಂದು ಡ್ರೆಸ್ ಉಂಡತೆ, ಒಂದು ಡ್ರೆಸ್ ಉಂಡತೆ ಅನ್ನ ನಮಗೆ ಗಿಫ್ಟ್ ಕೊಡ್ತೀನಿ ಮೇಡಮ್ ಮೇರೆಂತಲೇ.
ಹೌದಾ? ಬಲ್ಲಿಯ ಒಂದು ಹಾ.
ಮಹಾಲಕ್ಷ್ಮಿ ಪ್ರೋಗ್ರಾಮ್ ಉಂಡತೆ ಇತ್ತ ಸ್ಟಾರ್ಟ್ ಆಯ್ನಿ. ಸ್ಟೇಜ್ ಪ್ರೋಗ್ರಾಮ್ ಸ್ಟಾರ್ಟ್ ಆಯಿ ಬೊಕ್ಕ ಮುಗಿದ ಬೊಕ್ಕ ಪಿಲಿನಾಲಿಕೆ.
ಯೂಟ್ಯೂಬರ್ ಯೂಟ್ಯೂಬರ್ ಪಂಡೇರು, ಅರ ವಿಡಿಯೋ ದೆಪ್ಪರ್ಚಿ ಪಂಡೇರು, ಆಟ ದೆತ್ತೆ.
<laughs> ಬಾಯ್ ಬಾಯ್. ಬರ್ತಾರ ಬರ್ತಾರ.
ಅಲ್ಲಯ.
ಡಾಕ್ಟರ್ ಶಶಿಕುಮಾರ್ ಕಟೀಲ್, ಕುಮಾರ್ ಕಟೀಲ್.
ಇರೆಗ್ ಅಪ್ಪಲ ಬೋಡ ಮೂಲು ಒನಸ್ ಮಲ್ತು ಬೋಣ್ ಕೂಡ ಅಪ್ಪಲ ಬೋಡು ಅನ್ಪಾರ್.
ಸ್ವಲ್ಪ ಏರ ಬೈಕ್ ದೀತೆರ್ ಗೊತ್ತಾಂಡ.
ಎಂಕಲ್ಲ ಇನಿತ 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 ಮುಗಿಡು. ಇನಿತ ಮುಗಿಡು. ಬಾಯ್.